ಹೋರಾಟವನ್ನು ಮಾಡಿದಾದ್ಮೇಲೆ ಕರ್ನಾಟಕದ ಘನ ಸರ್ಕಾರ ಈ ರಸ್ತೆಯನ್ನು ನಿರ್ಮಾಣ ಮಾಡಿಕೊಟ್ಟಿದೆ. ಆದರೆ ಇವತ್ತೇನು ರಾಮಲಿಂಗಂ ಕನ್ಸ್ಟ್ರಕ್ಷನ್ ಕಂಪ್ನಿಯವರು ಇದನ್ನು ತಗೊಂಡವ್ರೆ, ನಾವು ಪ್ರಾರಂಭದಲ್ಲಿ ಕೂಡ ಅವರಿಗೆ ಸಾಕಷ್ಟು ಸಹಕಾರವನ್ನು ಕೊಟ್ಟಿದ್ದೀವಿ ರಸ್ತೆಯನ್ನು ಮಾಡೋದಕ್ಕೆ, ರೈತರ ಮನವೊಲಿಸಿ ಎಲ್ಲ ಕೂಡ. ಆದರೆ ಇವತ್ತು ಅದಾದಮೇಲೆ ಈಗ ಟೋಲನ್ನು ಕಲೆಕ್ಟ್ ಮಾಡ್ತಾವ್ರೆ. ಉಳಿಕೆದು ಏನು ಮೂಲಭೂತವಾದಂಥ ಕೆಲಸಗಳನ್ನು ಮಾಡಬೇಕು, ಈಗಾಗಲೇ ನಾನು ಮಾತಾಡಿದೆ. ಒಂದು ಫುಟ್ಪಾತ್ ಇಲ್ಲ, ಡ್ರೈನೇಜ್ಗಳು ಕಂಪ್ಲೀಟ್ ಆಗಿಲ್ಲ, ರಸ್ತೆಗೂ ಕೂಡ ಪರಿಹಾರ ಇನ್ನೂ ಕೆಲವು ಕಡೆಗೆ ರೈತರಿಗೆ ಪರಿಹಾರ ಕೊಟ್ಟಿಲ್ಲ, ಸ್ಟ್ರೀಟ್ ಲೈಟ್ಗಳೊಂದು ಉರಿತಾ ಇಲ್ಲ, ರೋಡ್ ಕ್ಲೀನಿಂಗ್ ಮಾಡ್ತಾ ಇಲ್ಲ, ಮೇಂಟೈನ್ ಮಾಡ್ತಾ ಇಲ್ಲ. ಎರಡೂ ಕಡೆ ಕೂಡ ಸಾವಿರಾರು ಅಕ್ರಮವಾದಂಥ ಅಂಗಡಿಗಳನ್ನು ಪರ್ಮನೆಂಟಾಗಿ ಕಟ್ಕೊಂಡವ್ರೆ. ಅವ್ರ ಹತ್ರ ಇವರೆಲ್ಲ ದುಡ್ಡು ವಸೂಲಿ ಮಾಡ್ತಾವ್ರೆ ಅಂತಕ್ಕಂಥದ್ದು ಸಾರ್ವಜನಿಕರ ದೂರ ಇರ್ತಕ್ಕಂಥದ್ದು. ಮತ್ತೆ ಮೂಲಭೂತವಾದಂಥ ಟಾಯ್ಲೆಟ್ ಇಲ್ಲ. ಆಕ್ಸಿಡೆಂಟ್ ಆಯಿತು ಅಂದರೆ ಒಂದು ಆಂಬುಲೆನ್ಸ್ ಇಟ್ಟಿರ್ಬೇಕು ಇವರು. ಆಂಬುಲೆನ್ಸು ಇಲ್ಲ, ಟೋಯಿಂಗ್ ವೆಹಿಕಲ್ ಕೂಡ ಇಲ್ಲ. ಇದರಲ್ಲಿ ಬರೀ ದುಡ್ಡನ್ನು ವಸೂಲಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಾವು ಅನೇಕ ಪತ್ರಗಳನ್ನು ಕೆ ಆರ್ ಡಿ ಎಲ್ನ ಅಧಿಕಾರಿಗಳಿಗೂ ಕೊಟ್ಟಿದ್ವಿ, ಸರ್ಕಾರದ ಗಮನಕ್ಕೆ ತಂದಿದ್ವಿ. ಇವ್ರಿಗೂ ಕೂಡ ಪಂಚಾಯತಿಯಿಂದ ನಾನು ಕೂಡ ಅನೇಕ ಸರಿ ಫೋನ್ಗಳ ಮುಖಾಂತರ, ಪತ್ರದ ಮುಖಾಂತರ ಹೇಳಿದ್ರು ಕೂಡ ಇವ್ರು ಯಾರು ಕೂಡ ಅದ್ರ ಕಿವಿ ಮೇಲೆ ಆಗ್ತಾ ಇಲ್ಲ. ಬರೀ ದುಡ್ಡು ಕಲೆಕ್ಷನ್ ಮಾಡ್ಕೊಂಡು ಹೋಗ್ತಾವ್ರೆ. ಮೊನ್ನೆ ಒಂದೊಂದು ಆಕ್ಸಿಡೆಂಟಲ್ಲಿ ನಾಲ್ಕು ಐದು ಜನ ಸತ್ತವ್ರೆ. ಈ ಟೋಲ್ ಅವೈಜ್ಞಾನಿಕವಾಗಿ ಎಲ್ಲಿ ರೋಡನ್ನು ಮುಚ್ಚಬೇಕು ಮುಚ್ತಾ ಇಲ್ಲ, ಎಲ್ಲಿ ಡ್ರೈನೇಜ್ ಮಾಡಬೇಕೋ ಮಾಡ್ತಾ ಇಲ್ಲ, ಲೈಟ್ಗಳು ಉರಿತಾ ಇಲ್ಲ. ಈ ಎಲ್ಲ ಕಾರಣದಿಂದ ನಾವೊಂದು ಕೆಲವು ಡಿಮ್ಯಾಂಡ್ಗಳನ್ನು ಇಟ್ಟು ನಾವು ಮಾಡಿದ್ದೀವಿ. ಮತ್ತೆ ಈ ಟೋಲ್ ರೋಡಿಂದ ಯಾರನ್ನ ಸತ್ರ ಐವತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಟೋಲಿನ ಆ ರಾಮಲಿಂಗಂ ಕನ್ಸ್ಟ್ರಕ್ಷನ್ ಅವರೇ ಕೊಡಬೇಕು ಅಂತಕ್ಕಂಥದ್ದು ಒತ್ತಾಯ. ಅವರಿಗೆ ಹದಿನೈದು ದಿನಗಳ ಸಮಯವನ್ನು ಕೊಟ್ಟಿದ್ದೀವಿ. ಹದಿನೈದು ದಿನಗಳವರೆಗೂ ಕೂಡ ಟೋಲ್ ಕಲೆಕ್ಟ್ ಮಾಡಬಾರ್ದು ಅಂತಕ್ಕಂಥ ಆಗ್ರಹವನ್ನು ಕೂಡ ನಾವು ಮಾಡಿದ್ದೀವಿ. ಸೊ ಹದಿನೈದು ದಿನದೊಳಗಡೆ ಮಿನಿಮಮ್ ಒಂದು ಮೂರ್ನಾಲ್ಕು ಕೆಲಸ ಏನಾಗಿದೆಯೋ ಶೀಘ್ರವಾಗಿ ಮಾಡ್ತಕ್ಕಂಥದ್ದು ಆ ಕೆಲಸವನ್ನು ಮಾಡಬೇಕು. ನೀವು ಹದಿನೈದು ದಿನದೊಳಗಡೆ ನೀವೇನಾರ ಆ ಕೆಲಸ ಅಟೆಂಪ್ಟ್ ಮಾಡಲಿಲ್ಲ ಅಂತಂದರೆ ನಿಮ್ಮ ಟೋಲ್ ನಮ್ಗೆ ಅವಶ್ಯಕತೆ ಇಲ್ಲ. ನೀವು ರಾಜ್ಯ ಸರ್ಕಾರದಲ್ಲಿ ಹೋಗಿ ನೀವು ಏನು ಇನ್ವೆಸ್ಟ್ ಮಾಡಿರೋ ದುಡ್ಡು ವಾಪಸ್ ತಗೊಳ್ರಿ, ಈ ಟೋಲನ್ನು ಫ್ರೀ ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಈ ಸುತ್ತಮುತ್ತಲು ರೈತರುಗಳು ತರಕಾರಿ ಬೆಳೆಯುವಂಥವ್ರು, ರಾಜ ಮುಂಟೆಗೆ ಹೋಗೋರು ಒಂದು ಹತ್ತು ಸರಿ ಹೋಗ್ತಾರೆ. ಹತ್ತು ಸರಿನೂ ಇವ್ರ ಹತ್ರ ಟೋಲ್ ಕಟ್ ಮಾಡ್ಕೊಂಡು ಹೋಗ್ಬೇಕು. ಮೊದಲೆಲ್ಲ ಪ್ರಾರಂಭ ಮಾಡಿದಾಗ ಹೇಳಿದ್ರು ಐದು ಕಿಲೋಮೀಟರ್ ಸರೌಂಡಿಂಗ್ ಏನಿದೆಯೋ ನಾವು ಯಾರ ಹತ್ರ ಕೂಡ voter I D card, Aadhaar card ತೋರಿಸ್ರೆ ನಾವು ಕಲೆಕ್ಟ್ ಮಾಡಲ್ಲ ಅಂತೇಳಿ. ಅಪಾರ್ಟ್ಮೆಂಟ್ರವ್ರ ಹತ್ರ ಕಲೆಕ್ಟ್ ಮಾಡ್ತಾರೆ, ರೈತರ ಹತ್ರ ಕಲೆಕ್ಟ್ ಮಾಡ್ತಾರೆ. ಮತ್ತೆ ಇಲ್ಲಿ ಟೋಲಲ್ಲಿ ಇರೋರೆಲ್ಲ ಕೂಡ ಗೂಂಡಾಗಳ ವರ್ತನೆ ಮಾಡೋಂಥ ಒಂದಷ್ಟು ಜನ ಹುಡುಗರನ್ನ ಇಟ್ಕೊಂಡವ್ರೆ. ಅವ್ರು ಯಾರು ಕೇಳಿದ್ರು ಉತ್ತರ ಕೊಡಲ್ಲ, ಹೊಡಿಯಕ್ಕೆ ಹೋಗುವಂಥದ್ದು, ದೌರ್ಜನ್ಯ ಮಾಡೋದು. ಇದು ಇಲ್ಲೇ ಅಂತಲ್ಲ, ಇಡೀ ರಾಜ್ಯದಲ್ಲಿ ಟೋಲ್ ಕಲೆಕ್ಷನ್ ಮಾಡೋರೆಲ್ಲ ಕೂಡ ಎಲ್ಲ ರೌಡಿ ಶೀಟರ್ಗಳೇ ಒಂದಷ್ಟು ಜನ ಇಟ್ಕೊಂಡಿರ್ತಾರೆ. ಸೊ ಅದಕ್ಕೋಸ್ಕರ ನಾನು ಆ ಕಂಪ್ನಿಯವ್ರಿಗೆ ಹೇಳ್ತಕ್ಕಂಥದ್ದು, ಇವತ್ತು ನಾವು ಏನೋ ಒಂದು ಮನವಿ ಪತ್ರವನ್ನು ಪೊಲೀಸ್ ಅಧಿಕಾರಿಗಳ ಮುಖಾಂತರ ಕೊಟ್ಟಿದ್ದೀವಿ, ಅದನ್ನು ಶೀಘ್ರದಲ್ಲಿ ಹದಿನೈದು ದಿನದೊಳಗಡೆ ಮಿನಿಮಮ್ ನಾನು ಹೇಳೋದು, ಎಲ್ಲಿ ರೋಡ್ ಕ್ಲೋಸ್ ಮಾಡಬೇಕು ಕ್ಲೋಸ್ ಮಾಡು. ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಅಂದರೆ ನೀನು ಹಂಪ್ ಹಾಕ್ಬೇಡ, ಪೆಡೆಸ್ಟ್ರಿಯನ್ ಕ್ರಾಸಿಂಗ್ ಹಾಕಿದ್ರೆ ಅಟ್ಲೀಸ್ಟ್ ಅಲ್ಲಿ ಕ್ರಾಸ್ ಮಾಡೋರು ಅದು ನೋಡ್ಕೊಂಡು ಹೋಗ್ತಾರೆ. ಮತ್ತೆ ಎಲ್ಲೆಲ್ಲಿ ನೀನು ಕ್ರಾಸಿಂಗ್ ಇರ್ತದೆ ಎಲ್ಲ ಬ್ಲಿಂಕರ್ಸ್ ಹಾಕ್ಬೇಕು, ಮತ್ತೆ ಎಲ್ಲೋ ಒಂದು ಲೈಟ್ಗಳು ಹಾಕ್ಬೇಕು. ಏನೂ ಇಲ್ಲ ಇವ್ರದ್ದು. ಜನ ಇವತ್ತು ನೀವು ನೋಡ್ರಿ ಬೇಕಾರೆ ಫುಟ್ಪಾತೇ ಇಲ್ಲ. ಜನ ಎಲ್ಲ ಎಲ್ಲಿ ಓಡಾಡ್ತಾವ್ರೆ, ರೋಡಲ್ಲಿ ಓಡಾಡ್ತಾವ್ರೆ, ಇರೋ ಜಾಗದಲ್ಲಿ ಅಂಗಡಿಗಳು ಇಟ್ಟವ್ರೆ, ಇದರಿಂದನೂ ಜನ ಸಾಯ್ತಾವ್ರೆ.
ಸರ್ವಿಸ್ ರೋಡು, ಸರ್ವಿಸ್ ರೋಡ್ ಇಪ್ಪತ್ತಡಿ ಎರಡು ಕಡೆ ರಸ್ತೆ ಐತೆ. ದುಡ್ಡು ಕೊಟ್ಟು ಆ ರಸ್ತೆನೆಲ್ಲ ಗಿಡ ಬೆಳ್ಕೊಂಡು ಎಲ್ಲ ಕ್ಲೋಸ್ ಆಗಿದೆ ಅದನ್ನು. ಸೊ ಇದನ್ನು ನಾನು ಆ, ಲಿಖಿತ ಮುಖಾಂತರ ಅವ್ರು ಕೊಟ್ಟಿದ್ದೀವಿ. ಸೊ ಇದನ್ನು ಕೇಳಲಿಲ್ಲ ಅಂತಂದರೆ ಯಲಹಂಕದ ಹೋರಾಟ ಬೇರೆ ಥರ ಇರ್ತದೆ.